ಶಿವಮಕ್ಕ ಒಬ್ಬಕ್ಕ ಯಾವಾಗ ಬಂದೆ? ಆ ಇಷ್ಟ ಕಂಟದೇನೋ ಬೊಗಳ್ತಿದ್ದಲ್ಲವ, ಆಗ್ಲೇ ಬಂದೆ. ನಿನ್ ಜನ್ಮಕ್ಕೆ ನಾಚ್ಕೊಂಡು ನಿನ್ನ ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ ನಿನ್ನ. ಯಾರ ಬಗ್ಗೆ ಮಾತಾಡ್ತಿದ್ದೀನಿ ನೀನು? ನನ್ನ ಮಗಳ ಬಗ್ಗೆ ನನ್ನ ಬಗ್ಗೆ ಮಾತಾಡಕ್ಕೆ ನಿನ್ಗೆ ಎಷ್ಟನೇ ಅಧಿಕಾರ ಇದ್ದದು? ಏನೇ ನೋಡಿದ್ದೀನಿ ಲೋಪರ್ ಮುಂಡೆ ನೀನು? ಕಾಂದದ ಹೆಂಗೆ ಏನೋ ತಲೆಗೆಡ್ಸ್ತಿದ್ಯಾ ಲೋಪರ್ ಮುಂಡೆ ನಿನ್ನ? ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ಅಲ್ಲ, ನನ್ನ ಬಗ್ಗೆ ಏನೇ ಮಾತಾಡೋದು, ನನ್ನ ಮಗಳ ಬಗ್ಗೆ ಏನೇ ಮಾತಾಡೋದು ನೀನು? ಏನೇ ಮಾತಾಡಂಗಿದ್ದದು ನೀನು? ನಿನ್ಗಿತ್ ಕಿತ್ತೋಗಿದಾರನೆ, ನಿನ್ಗಿತ್ ಕಿತ್ತೋಗಿದಾರ ಲೋಪರ್ ಗುಡ್ಸಟಿ ನಿನ್ನ ತಂದು ನಿನ್ನ ಉಗಿದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ಲೋಪರ್ ಮುಂಡೆ ನಿನ್ನ. ಓ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನೀನು ಈ ಥರ ಬುದ್ಧಿ ಕಲಿತಿದ್ದೀರ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಲೋಪರ್ ಮುಂಡೆ. ಯಾರನ್ನೇ ಮಾತಾಡ್ತೀನಿ ನೀನು? ಏನೇ ಬೊಗಳ್ತಿದೆ ಇಷ್ಟ ಕಂಟ ನೀನು? ಏನು ಬೊಗಳ್ತಿದ್ದೆ ನೀನು? ಸಣ್ಣ ಎತ್ತಿ ಮುಂಡೆ ಉಗಿತೀನಿ, ಸರಿಯಾದ ಕೆಲಸ ಮಾಡ್ತೀನಿ ನೋಡ್ಕೊಂಡು ನಿನಗೆ ಬರ ತಕ ಹೊಡಿತೀನಿ ನಿನಗೆ. ಲೋಪರ್ ಗುಡ್ಸಟ್ಟಿ ತಂದು ನೀನ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಎಷ್ಟು ಅಗ್ರ ನೋಡ್ಕೊಂಡಿದ್ದೀನಿ ನಿಂಗೆಲ್ಲ ಮಾತಾಡಕ್ ನೀನು? ಅವೇನ್ಗೆ ಏನೇನು ಹೇಳ್ಕೊಡ್ತಿದ್ದೀನಿ ನೀನು? ಕಾಂದದವ್ರಿಗೆ ಏನೇನು ಹೇಳ್ಕೊಟ್ಟು ತಲೆಗೆಡ್ಸಿ ಅವ್ಳ ಸಂಸಾರ ಹಾಳು ಮಾಡಕ್ ನಿಂತಿದ್ದೀನಿ ನೀನು? ಅವ್ಳ ಸಂಸಾರ ಹಾಳು ಮಾಡೋದು ನಿನ್ಗೇನೆ ಸಿಕ್ಕದು ಬಹುಮಾನ? ಯಾರನ್ನೇ ಬಹುಮಾನ ಕೊಟ್ಟಾರ ನಿನಗೆ? ನಾಚ್ಕೊಂಡು ನಿನ್ನ ಜನ್ಮಕ್ಕೆ ಮಾತಾಡ್ತೀಯಲ್ಲ ನೀನು? ನಾಚ್ಕಾಕಿಲ್ಲ ನಿನಗೆ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಕರೀನಾ. ಅಲ್ಲ, ಏನು ಕಾಂಡದವಳು ತಲೆಗೆಡ್ಸ್ತಾ ಕೂತಾಳೆ ಲೋಪರ್ ಮುಂಡೆ ನೀನ ತಂದು ನೀನ. ಅಲಕನ್ ಕಳಕ ನಾನೇನು ಮಾತಾಡ್ದೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಓ, ನೀನು ಸರಿ ಬಿಡು. ನಾನೇನಾರ ಅದನ್ನ ಬೇಗ ಕೇಳು ಎಣ್ಣೆ. ನಾನೇನು ನಿನ್ನ ಸುದ್ದಿನೇ ಮಾತಾಡಿಲ್ಲ. ಯಾಕೆ ನನಗೆ ಕಿವಿ ಕೇಳಕ್ಕಿಲ್ವ? ನನಗೆ ಕಿವಿ ಕೇಳಕ್ಕಿಲ್ವನೇ ನನಗೆ? ನಿನ್ನ ಜನ್ಮಕ್ಕೆ ಸರಿಯಾದ ಕೆಲಸ ಮಾಡ್ತೀನಿ. ಏ ಸೋಬಾ, ಇವಳು ಏನು ಮಾತಾಡ್ನಿವ? ಇವಳು ಮಾತಾಡಲ್ಲ ಇಲ್ವೋ ಹೇಳವ ನೀನೇ? ಅಯ್ಯೋ, ಅದು ಯಾಕೆ ಅದು ಇದು ಅಂದ್ಯಾ ನೀನು? ಅದೇನಂದ್ಲು ಹೇಳು.
ಅಯ್ಯೋ, ಏನು ಇಲ್ಲ ಬಿಡಿ, ಏನು ಏನು ಇಲ್ಲ, ಏನೇನು ಇಲ್ಲ. ಇವಳು ಮಾತು ಕೇಳ್ಕೊಂಡು ಕೇಳ್ಕೊಂಡು ಕೂತಿದ್ಯಲ್ಲ ನೀನು, ಉಗ್ದಿ ಕಳಿಸ್ತಾನೆ ಯಾ ಸರಿಯಾ ನೀನು ಶೋಭಾ, ನೀನು ಬುದ್ಧಿ ಕಲ್ತಿರೋದು ನೀನು? ನೀನು ಅದಕ್ಕೆ ನಾವು ಗಂಡು ಹುಡ್ಬಿಟ್ಟು ಮದುವೆ ಮಾಡಿದ್ದು, ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಕುತ್ಕೊಂಡ್ಬಿಟ್ಟು. ಆ ಅವು ಇದೆ ನೋಡೋದು ಯಾಕೋ ಸಾಪ್ಕೆ ಅದೇ, ಅವ್ನು ಕೂಡ ಚೆನ್ನಾಗಿದೆ ಇಲ್ವಾ? ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ಅವನು ನನ್ನ ಮಗನಂಗೆ ಸರಿಯಾ? ಲೋಪರ್ ಮುಂಡೆ ಏನೇನೋ ಬೊಗಳ್ತಾಳೆ ಅಂದ್ಬಿಟ್ಟು ಮಾತು ಕಟ್ಕೊಂಡು ನಿನ್ ಜೀವನ ಮಾಡ್ಕೋಬೇಡ ನೀನು. ಅಲ್ಲ, ನಾನೇನಂತ ಅಂದ್ಬಿಟ್ಟು ಹಿಂಗಂತ ನೀನು? ಸರಿ ಬಿಡು, ನಿಂದೊಳೆ ಚೆನ್ನಾಗಂತ ಇದ್ದಿಕ್ಕಂತೆ. ನಾನೇನಂದೆ ಪುಣ್ಯತ್ಕಿತಿ? ಏ, ನಿನ್ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು. ಕುತ್ಕಣೆ, ಇಷ್ಟ ಗಂಟೆ ಏನೇ ಬೊಗಳ್ತಿದೆ? ಏನ್ ಬೊಗಳ್ತಿದೆ ನೀನು ಲೋಪರ್ ಮುಂಡೆ ನಿನ್ನ? ಅವು ಇದನ್ಗೂ ನನ್ನ ಮಗಳಿಗೂ ಸಂಬಂಧ ಕಟ್ತಿದ್ಯಾ ಮುಂಡೆ? ಯಾಕೆ ನನ್ನ ಮಗಳು ಗಂಡ ಮನೆ ಯಾಕೆ ಬಾಳು ಅಂತವ? ನಾನ್ ನೋಡಿದ್ದೀನಿ ನೀನು, ನೋಡಿದ್ದೀನಿ ನಿನ್ ಕಣ್ಣಾರ ನೋಡಿದ್ದೀನಿ ಲೋಪರ್ ಮುಂಡೆ ನೀನು. ಅಯ್ಯೋ, ನಾನೇ ಇವಾಗ ನಿನ್ ಮಗಳು ಸುದ್ದಿ ಮಾತಾಡಕ್ ಬಂದಿದ್ದೆ. ಅಲಕನ್ ಕಣಮ್ಮ, ಇಷ್ಟ ಗಂಟೆ ಹೇಳ್ತಿದ್ರಲ್ಲ ನೀವು, ಮಾತಾಡಿ ಕಣಮ್ಮ ನೀನು. ಇಷ್ಟ ಗಂಟೆ ಹೇಳ್ತಿದ್ರು ನೀನು, ಇರೋದ್ ಮಾತಾಡಕ್ಕೇನು ಮಾತಾಡು, ಇರೋದು ಹೇಳು. ಅಯ್ಯೋ ಅಯ್ಯೋ, ನಾನು ಯಾವಾಗ ಅಂದೆ ತಾಯಿ? ಇದ್ರಲ್ವ ಹೇಳ್ತಾಳೆ, ಇಲ್ದ ಹೋದ್ರೆ ನಾನು ಕಟ್ಕೊಂಡು ಹೇಳ್ಬೇಕಲ್ಲ, ಕಟ್ಕೊಂಡು ಹೇಳ್ರು ಉಗಿತಾಳಲೆ, ಸರಿಯಾದ ಏಟ್ ಕೊಡ್ತಾಳ ಅನ್ಕೊಂಡು ಗೊತ್ತು ಅಳ್ಗುವೆ. ಇಲ್ದ ಹೋದ್ರೆ ನನ್ನ ಮಗಳ ಮೇಲೆ ನನ್ನ ಮೇಲೆ ದೂರ ಬಿಟ್ಟ ನಾನು ಸುಮ್ಮನೆ ಬಿಟ್ಟ ಈ ಲೋಪರ್ ಮುಂಡೆ ಇವಳನ್ನ ಯಾಕ ಹೋಯ್ತೀನಿ ದರ ದರನೆ ಪಂಚಾಯತಿ ಕಟ್ಟೆಗೆ ಸೇರಿಸ್ತೀನಿ ನಾಕ್ ಚನ್ವ ಸೇರಿಸ್ಬಿಟ್ಟು ಹೆಂಗ್ ಹೋಗಿದ್ದೀನಿ ಗೊತ್ತಿಲ್ಲ. ಅನ್ನಿಲ್ವ ಹೇಳು ನೀನೇ. ಓ ಅಂತೂ ಹೇಳ್ ಕಣಮ್ಮ, ಒಪ್ಕೊ ಈಗ ಹೇಳು, ನಿಜ ಹೇಳಕ್ಕೇನು? ನಿನ್ ಮಗಳ ಹಂಗೆ ಅಂತ ಹೇಳು. ನಾನು ಯಾವಾಗ ಹಂಗಂದೆ? ಇದೇ ನಿಂಗೆ ಮಾತಾಡ್ತಿದ್ದೀರ ನೀನು? ಅಲ್ಲ ಶಿವಮ್ಮಕ್ಕ, ನಾನು ಒಂದ್ ದಿವಸ ಜಗಳ ಆಡಿತಿಲ್ಲ, ನಿನ್ನಿಂದ ಜಗಳ ಆಡ್ಬೇಕಾಯ್ತದಲ್ಲ ನಾವು. ಅಮ್ಮ, ಏನ್ ಬಾಯ್ ಕಲ್ತಿದ್ದೀನಿ ನೀನು? ಏನ್ ಮಾತು ಕಲ್ತಿದ್ಯಮ್ಮ ನೀನು? ಸರಿ ಬಿಡು ನೀನುವೇ. ಇಷ್ಟ ಗಂಟೆ ಹೇಳ್ದಲ್ಲಮ್ಮ, ಮತ್ತೆ ಇಷ್ಟ ಗಂಟೆ ಹೇಳ್ತಿದ್ದಲ್ಲ, ಇಷ್ಟ ಗಂಟೆ ಕುತ್ಕೊಂಡು ಇಷ್ಟ ಗಂಟೆ ಹೇಳ್ತಿದ್ದೆ, ಈಗ ಹೇಳಕ್ಕಾಕಿಲ್ವಾ? ಅಯ್ಯೋ ಶಿವಮ್ಮ, ಇವಳು ಮಾತು ಕೇಳ್ಬೇಡಕನ್ ಶಿವಮ್ಮ ನೀನು. ಇವಳು ಅಂತವಳು, ಇವಳು ಹೆಂಗ್ಸು ಇವಳು ಹಿಂಗ? ನಾನು ಏನೋ ನೀನ್ ಸುದ್ದಿನೇ ಮಾತಾಡಿಲ್ಲ ಕಣಮ್ಮ. ಏನ್ ಮಾತಾಡ್ತಾ ನೀನು? ಹಂಗ ನೀವಮ್ಮ ನೀನು? ಹಂಗನ್ನಿಲ್ವಾ ನೀನು? ನಾನು ಇವಾಗ ಹಂಗಂದೆ ತಾಯಿ, ಇದೇನಿಗೆ ಮಾತಾಡ್ತಾ ನೀನು? ಒಳ್ಳೆ ನೀನು ಒಂಟು ಬುರ್ಲಂಗ್ ಚೆನ್ನಾಗಂತ ಇದೆಯಾ? ಇದಾಗ ಮನೆ ಆಚೆಗೆ ನೀನು ಜಾಸ್ತಿ ಮಾತು ಕಿತ್ತಾಬೇಡ. ನೀನು ಏನೋ ಒಂದ್ ಕಡೆ ಕಣಮ್ಮ, ನಿನ್ನ ಬಂದ್ ಬಂದು ಚಾಡಿ ಹೇಳಕ್ಕಾಯ್ತದೆ.
ಶಿವಮ್ಮ, ಇವಳೆ ಚಾಡಿ ಹೇಳಿದ್ ನನಗೆ. ಅವಳು ಸಾವಿರ ಹೇಳ್ತಾಳೆ ಮನೆ ಹಾಳಾಗ್ಲಿ ಅಂದ್ಬಿಟ್ಟು. ನಿನಗೆ ಬುದ್ಧಿ ಇಲ್ವಾ? ನಿನ್ನ ತಲೆಯಲ್ಲಿ ಏನು ತುಂಬ್ಕೊಂಡಿದ್ದೀಯ ನೀನು? ಅವಳು ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ನೀನು ಅವ ಇದನ್ನ ಯಾಕೆ ದೂರ ಮಾಡ್ಕೊತಾ ಇದೀಯೇ? ಯಾಕವ? ಒಂದು ಕೊಂಬ ಸೇರ್ಸಿ ಹೇಳ್ತಾಳೆ ನೋಡ್ತಾಯಿ, ನಿನ್ಗೆ ಏನು ಅನುಮಾನ ಐತೆ ಅದು ಕೇಳ್ಬಿಟ್ಟು ನೀನು ಪರಿಹಾರ ಮಾಡ್ಕೊ. ಏನಂತ ಬೊಗಳಿದ್ರು ಹೇಳು ನಿಜವ. ಅದೇ ಕಣಮ್ಮ, ಸಿದ್ದುಗುವೆ ಜಯಲಕ್ಷ್ಮಿಗೂ ಸಂಬಂಧ ಇತ್ತು, ಕಾಳು ಸಂಬಂಧ ಮೊದ್ಲಿಂದನೂ ಅಂತ ಅಂದ್ಲು. ಹಂಗೆ ನೀವು ಅವ್ರ ಯಜಮಾನ್ರ ಮಡಿಕೊಂಡಿದ್ದೀರಂತೆ. ಅಯ್ಯೋ ಲೋಪರ್ ಮುಂಡೆ, ಅಯ್ಯೋ ಅಯ್ಯೋ ಬಿಡ್ಲೇ, ಜಗಲಿ ಮೇಲೆ ಬಿದ್ದೈತೀನಿ ಬಿಡ್ಲೇ. ನಿನ್ನಂತೂ ಇವತ್ತು ನಾನು ಬಿಡಕ್ಕೆ ನಾನು. ಬಾ ಬಲೆ ಬಾ ನಡಿ, ಎಳ್ಕೊಂಡು ಹೋಯ್ತೀನಿ ನಡಿ ನಡಿ, ಪಟೇಲಪ್ಪನಿಗೆ ಒಪ್ಪಿಸ್ತೀನಿ ನಡಿ. ಹೋಗ್ಬಿಟ್ಟು ನ್ಯಾಯ ಕೊಡ್ತೀನಿ ಬಾ ನಿನಗೆ. ನಿಂಗೆ ಸರಿಯಾಗಿ ಕೆಲಸ ಮಾಡಿಸ್ತೀನಿ ಬೇಗ. ಸುಮ್ಮನೆ ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು ಲೋಪರ್ ಮುಂಡೆ. ನನ್ನ ಮಗಳು ಸುದ್ದಿ ನನ್ನ ಸುದ್ದಿ ಮಾತಾಡಿನಿ ನೀನು. ಆ ಊರು ಮದುವೆ ಮಾನೆಗೆ ಊರದ್ ಗುರ್ಸಟ್ಟಿ ಹೊಟ್ಟೆಲ್ ಮುಗಿರೋದ್ಕ ಬಂದೆ. ನಿನ್ ಗಂಡ ಬಣ್ಣ ನನ್ನ ಮಗ ಆಗಿರೋದು ಮನೆ ಒಳಗೆ ಸೇರ್ಸ್ಕೊಂಡಾನೆ, ಬೇರೆದಾಗಿ ಸೇರ್ಸ್ಕೊತಿದ್ರೆ ನಿನ್ನ ಲೋಪರ್ ಮುಂಡೆ. ನೀನ್ ಮಾಡೋ ಗನದಾರಿ ಕೆಲ್ಸಕ್ಕೆ ನನ್ನ ಮೇಲೆ ಕೇಳಿನಿ ನೀನು. ಅಯ್ಯೋ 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 ಬಿಡು ಶಿವಮ್ಮಕ್ಕ ಬಿಡು, ತಪ್ಪಾಯ್ತು ಬಿಡು. ದಾದಾ ಬಣೆ ನಡಿನೇ ನಡಿನೇ ಹೇಳ್ ನಡಿನೇ, ಪಟೇಲಪ್ಪನ ಮುಂದ್ಗಡೆ ನಡಿ. ನೇ ನನ್ನ ಕಳ್ಳ ಸಂಬಂಧ ಬೆಳ್ಸ್ಕೊಂಡಿದ್ದಿಲ್ಲ ನಿನ್ ಗಂಡ ಕೊಟ್ಟೆ. ಹೇಳ್ಬಣೆ, ನನ್ನ ಮಗಳ ಬಗ್ಗೆ ಹೇಳ್ತಿದ್ದೀರ ಹೇಳ್ಬಣೆ ನೀನು ಅದನ್ನೇ ವಿಷಯವ ಅಲ್ಲಿ ಪಟೇಲಪ್ಪ ಅಂತ ಹೇಳು. ನನ್ನ ತಪ್ಪಾಗಿರ್ ನನಗೋಗಿಲ್ಲ, ನಿನ್ ತಪ್ಪಾಗಿರ್ ನಿನ್ಗೋಗಿಲಿ. ನಡಿ ಎದ್ದಿ ನಡಿ ಲೋಪರ್ ಮುಂಡೆ. ನನ್ನ ಮಗಳು ನಂಗೆ ಬಾಳಕ್ಕೆ ಅವಳ ಕಾಲು ಸಂದಿಲ್ ನುಗ್ಬೇಕು ಕಣೆ, ನನಗೆ ಬಾಳಕ್ಕೆ ನನ್ನ ಕಾಲು ಸಂದಿಲ್ ನುಗ್ಬೇಕು ಕಣೆ. ನೀನು ಲೋಪರ್ ಗುರ್ಸಟ್ಟಿ ತಂದು ನೀನ ನನ್ನ ಮಗಳ ಬಗ್ಗೆ ನನ್ನ ಬಗ್ಗೆ ಮಾತಾಡಿನ ಇವತ್ತು ನೋಡ ನೀನು ಬಿಡಕ್ಕಿಲ್ಲ. ಅಮ್ಮಯ್ಯ ನಡಿ ನಡಿ ಬತ್ತೀನಿ ನಡಿ ಬಾ ಅಂತ ಹೇಳ್ತಾರ ನಿನ್ಗೆ. ಎದ್ದಿ ನಡಿ ಅಂತ ಹೇಳ್ತಾರದು, ಎದ್ದಿ ನಡಿನ ನೀನು. ಅಯ್ಯೋ ಬಿಡವ ಬಿಡು, ತಲೆಗಿದಾಗ್ಬಿಟ್ಲು. ಅಯ್ಯೋ ಬಣೆ ನಡಿನೇ. ಅಯ್ಯೋ ಬಿಡು ಶಿವಮ್ಮ, ನಿಂದ ಅಮ್ಮಯ್ಯ ಬಿಡು ಶಿವಮ್ಮ, ಶಿವಮ್ಮ ಬಿಡು, ನಿಂದ ಮನೆ ಕೈ ಮುಗಿತೀನಿ ಬತ್ತೀನಿ ನಡಿ ನಡಿ ನಡಿ. ಒಪ್ಸಿ ಅದೇನು ಒಪ್ಸಿ ಓಡೋದಿ ಕಿತ್ಕ ಓಡೋದಿನೇ ಓಣಿ ಓಣಿ ನೋಡ್ತೀನಿ ಅದು ಎಲ್ಲಿ ಗೋದಿಯೇ ಸಿಕ್ಕಡೆ ನನ್ನ ಕೈಗೆ ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ನಿಂಗೆ ಓಪನ್ ಮಾಡಿ ನೀನ ಅಲಕನವ, ನಿಂಗೆ ಬುದ್ಧಿ ಇಲ್ವಾ ನಿನ್ಗೆ? ಅವಳು ಹೇಳ್ಕೆ ಮಾತು ಕಟ್ಕೊಂಡು ನೀನು ನಿನ್ ಗಂಡನ ದೂರ ಮಾಡ್ಕೊತಿದ್ಯಾ? ಬುದ್ಧಿ ಇಲ್ಲ ನಿನ್ಗೆ ಹೇಳು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಥೂ, ನಿನ್ನಂತ ಎಣ್ಣ ಒಯ್ದನ್ ತೋರ್ಸ್ಕೊಟ್ವಲ್ಲ, ನಮಗೆ ಬುದ್ಧಿ ಇಲ್ಲ ನಿಜಕ್ಕೂ. ಅಯ್ಯೋ ಶಿವಮ್ಮ ತಪ್ಪು ತಿಳ್ಕೊಬೇಡಿ ನೀವು. ಇವಳು ಏನೇನು ಹೇಳಿ ನಂಗೆ ತಲೆಗೆಡ್ಸ್ಬಿಟ್ಲು. ಇನ್ನೊಬ್ರು ಇನ್ನೊಂದು ಹೇಳ್ತಾರೆ, ಗಂಡನ ಗೆಡ್ತಿ ಮೇಲೆ ಇರ್ತಿ, ಗಂಡ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಜೀವನ ಸರಿ ಆಯ್ತದ? ಅಲ್ಲ ಏನು ಸರಿಯಾಗಿ ಮಾತಾಡ್ತೀಯ ಬಿಡು ನೀನುವೇ. ಅವಳು ಮತ್ತೆ ಕಟ್ಕೊಂಡು ನೀನು ಕುಣಿಯೋಳು, ನೀನು ಬರೀ ಬಾಯಿಲಂಗೆ ಅಂದಿರೋದಕ್ಕೆ ನೀನು ಹಿಂಗೆ ಆಡ್ತಿರೋಳು ನೀನು. ಇನ್ನೊಬ್ರು ಮದುವೆ ಆಗಿರೋಳನ್ನ ಮದುವೆ ಆಗೋನಲ್ಲ ವೈದ್ಯ ಸಿದ್ದ, ಅವ್ನು ಹೆಂಗೆ ಆಡ್ಬೇಕು ಲೆಕ್ಕದಲ್ಲ ಅವ್ನು ಮಾತಾಡ್ಬಿಡ್ದು. ನೀನೇ ಮಾತಾಡ್ದಾನೆ ಹಿಂಗೆ ಆಡ್ತಾ ಕುಂತಿದ್ದೀನಿ ನೋಡಿ ಎಷ್ಟ್ರ ಮಟ್ಟಿಗೆ. ಯಾಕೆ ಇಷ್ಟೇ ಬಳಕೆ ಬಡವಂತವ? ಆಯ್ತು ಬಿಡು, ಬಡವನ್ ಕೊಟ್ಟು ನೀನು ಇರ್ಬೇಡ. ನಡಿ ನಡಿ, ನಾನು ತಂದು ತೋರಾಕ್ತಾಳು, ನನ್ನ ಅಳಿ ಮೈತಾನೆ ತೋರಾಕಿದ್ದು. ನಡಿ ನಡಿ, ಆ ಒಯ್ದ ಒಪ್ತಾವ್ದನ್ನ ನಾವೆಲ್ಲ ಹಿಂಸೆ ಮಾಡಿ ಒಪ್ಸಿದ್ರೆ ನೋಡಿ ಎಷ್ಟ್ರ ಮಟ್ಟಿಗೆ ಆಡ್ತಾ ಇದ್ದೀನಿ ನೀನು. ಹಿಂಗೆ ನೀನು ನಿಜಕ್ಕೂ ಬಾಟ ಮಾಡಿ ನೀನು ಪುರಂಗತ್ತಂಗಾಯ್ತಾ? ಬಾ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಅವು ಇದನ್ನ ಬಾಳ ಹಾಳು ಮಾಡ್ದಂಗೆ ಆಯ್ತು ಕಣ, ನಾವೇ ನಾವೇ ನಮ್ಮ ಕೈ ಕೈಯಾರ ಹಾಳು ಮಾಡ್ದಂಗೆ ಆಯ್ತು. ಅವ್ವ ಅವ್ವ ಅಂತಿದ ನನ್ನ ನಮ್ಮ ಅವನಾಗೆ ಅಂತಿದ್ದ ಅವನು ಎಂಥ ಒಳ್ಳೆ ಗಂಡು ಅಂತ ನಿನ್ಗೇನು ಗೊತ್ತು, ಎಷ್ಟು ಒಳ್ಳೆ ಮನ್ಸ ಅಂತ. ನಡಿ ನಡಿ ಎದ್ದಿ, ನಿಮ್ಗೆ ಯೋಗ್ಯತೆ ಇಲ್ಲ ಕಣ ಬಾಳಕ್ಕೆ.
ಅಯ್ಯೋ ಇಲ್ಲಕ್ಕ ಸುಮ್ಕಿರಿ, ನನಗೆ ಗೊತ್ತಿತ್ತಿಲ್ಲ ನನಗೆ ಈ ಅಮ್ಮನ ಮಾತು ಕಟ್ಕೊಂಡು ನಾನು ಹೆಂಗೆ ಆಡ್ತಿದ್ದೆ ನಾನು. ಇನ್ಮೇಲೆ ಚೆನ್ನಾಗಿರ್ತೀನಿ. ಶಿವಮ್ಮ ನಿಮ್ದು ಅಮ್ಮಯ್ಯ ವಿಷಯವ ನಮ್ಮ ಅಣ್ಣನಿಗೆ ನಮ್ಮ ಅವ್ವ ಅಪ್ಪನಿಗೆ ಹೇಳ್ಬೇಡಿ.
ಹೇಳ್ದಾನೆ ಸಿದ್ದನ್ ಜೀವನ ಹಾಳಾಗ್ಲ ಅವ ಇದನ್ ಕೂಟ ನೀನು ನನ್ಗೆ ಗೊತ್ತಾಯ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ ನೀನು ಯಾವ ಥರ ಎಷ್ಟೊತ್ನಾದ್ರು ಜಗಳ ಮೇಲೆ ಕೂತ್ಕೊಂಡು ಮಕಾನು ಮಾಡ್ಕೊಂಡು ಕೂತ್ಕತಿಯಲ್ಲ ನೀನು. ಆ ಅವ್ನಿಗೆ ಹೆಂಗ ಅನ್ಸ್ಬೇಡ ಹೆಂಗ ಅನ್ಸ್ಬೇಡ ನೀನು. ಓ ಹೆಂಗೆ ನಗ್ನಗಿತ ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟೊತ್ನಲ್ಲೂ ದುಸೋ ಅನ್ಕೊಂಡು ದುಡ್ಡು ಮಾಡ್ಕೊಂಡು ಕೂತ್ಕತಿಯಲ್ಲ. ನೀನು ಇರೋದು ಬೇಡಕತ್ ಬವ್ವ ನೀನು ಸರಿ ಬರಕಿಲ್ಲ ನೀನು, ಇಲ್ಲಿ ಇರೋದು ನೀನು ಸರಿ ಬರಕಿಲ್ಲ. ನಡಿ ನೀನು ನಡಿ. ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಉರುಕ್ತು ದೊಂಕ್ತು ಆಮೇಲೆ ವೈದ್ಯನ ತಲೆ ಮೇಲೆ ತಂದು ಮಡಿಕೊಳಕ್ ನನ್ಗೆ ಇಷ್ಟ ಇಲ್ಲ. ಆ, ಪಾಪ ವೈದ್ಯ ನನ್ನ ಮಗನಿಗಿಂತ ಹೆಚ್ಚು ಯಾವಳು ಬೊಗಳಿದ್ರು ಅಷ್ಟೇ, ಯಾವಳು ಹೇಳಿದ್ರು ಅಷ್ಟೇ. ನನ್ನ ಮಗಳಿಗೆ ಮದುವೆಗೆ ನನ್ನ ತಂಗಿ ಅನ್ಕೊಂಡು ನನಗೆ ದುಡ್ಡು ಸಹಾಯ ಮಾಡಕ್ ಬಂದಿತ್ತು ಗೊತ್ತಾ ವೈದ್ಯ, ನನ್ನ ತಂಗಿ ಹೆಂಗೆ ಅಂತ.
ಮತ್ತೆ ಏನಿದ್ರು ಇರೋದವ್ರಿಗೆ ಅಣ್ಣ ತಂಗಿ ಸಂಬಂಧ ಹಚ್ಬಿಟ್ರೆ ಇನ್ನೇನು ಇಲ್ಲ. ನನ್ನ ಮಗಳು ಅಂತ ಹೇಳಲ್ಲ, ವೈದ್ಯನು ಅಂತದಲ್ಲ. ನಿನಗೆ ಬಾಳಕ್ಕೆ ಇಷ್ಟ ಇದ್ರೆ ಬಾಳು, ಕಷ್ಟ ಆದ್ರೆ ಹೋಯ್ತಾರ ನೀನು. ಮಕ ಮಾಡ್ಕೊಂಡು ಕುತ್ಕೊಬೇಡ ನೀನು. ಅದೇ ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಅದು ಓದ್ತಿದ್ರಂತೆ, ಹಂಗಾಯ್ತು ನಿನ್ ಕತೆ. ತರ್ತಾನೆ ಬಿದ್ದಿರೋಳು ನಿನ್ನ ತಂದು ಮದುವೆ ಮಾಡಿದ್ವಲ್ಲ ಅದ್ಕ. ಮದುವೆ ಆಗಿ ಇನ್ನೊಂದು ಇನ್ನೊಬ್ಬನ ಮದುವೆ ಆಗಿ ಒಂದು ದಿವಸ ಅಲ್ಲಿ ಎರಡು ದಿವಸ ಅಲ್ಲಿ ಕಂಡನ್ ಎತ್ತಿ ಅಂತ ಅನ್ಸ್ಕೊಂಡ್ಮೇಲೆ ಈಗ ಸುಲಭವ? ಸುಲಭವಾಗಿ ಯಾರು ಒಪ್ಕೊಂಡ್ ಮದುವೆ ಆಯ್ತಿದ್ರು? ಯಾರು ಒಪ್ಕೊಂಡ್ ಮದುವೆ ಆಯ್ತಿದ್ರು ನೀನೆ? ನೀನು ಬಾಳೆ ಹಂಗಾಯ್ತಿತ್ತು ಗೊತ್ತಾ? ಸಿದ್ದಪ್ಪ ಮದುವೆ ಆಗಿಲ್ಲ ಅಂದಿದ್ರೆ ಏನು ಎಲ್ಲ ಕುಂಕ ಕುಂಕ ಮದುವೆ ಆಯ್ತಿದ್ರು ಅನ್ಕೊಂಬಿಟ್ಟಿದ್ಯಾ ನೀನು? ನಿನಗೆ ಇವೆಲ್ಲ ಲಾಯಕ್ಕಿಲ್ಲ ಕತೆ. ಹೋಗು ನಡಿ ನೀನು, ಬಾ ಬಿಟ್ಕೊಟ್ಟನ್ ಬಾ. ಏನಾರೇ ಉರ್ತು ದೊಂಕ್ತಮ್ಮ ಹೆಚ್ಚು ಕಮ್ಮಿ ಆದ್ರೆ ಮೇಲೆ ಪಾಪ ಒಯ್ದನ್ ಕಷ್ಟ ಒಯ್ದನ್ಗೆ. ಚಿಕ್ಕ ವಯಸ್ಸಿನ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ತಿನ್ಕೊಂಡು ಪಡುಬಾರ್ದು ಕಷ್ಟ ವನವಾಸ ಪಟ್ಟದೆ ಪಾಪ ಒಯ್ದ. ನಾವು ನಮ್ಮ ಕಣ್ಣಾರ ನೋಡಿರೋದಕ್ಕೆ ಹೇಳ್ತಾ ಇರೋದು ನಾವು. ಬಾಬಾ ನಿನ್ಗೆ ಅದೆಲ್ಲ ಸರಿ ಇಲ್ಲ ಕತೆ, ಬಾ ಬಿಟ್ಕೊಟ್ಟನು. ಅಯ್ಯೋ ಇಲ್ಲ ಶಿವಮ್ಮ ಬುಡಿ ಆಯಿತು, ನಾನು ಚೆನ್ನಾಗಿರ್ತೀನಿ. ಏನು ಚೆನ್ನಾಗಿದೆಯಾ ನೀನು? ಏನು ಚೆನ್ನಾಗಿದೆಯಾ ನೀನು? ಚೆನ್ನಾಗಿರೋದು ನೋಡ್ತಾನೆ ಕಂತ ಬಾವ. ಎಷ್ಟೊತ್ತಿನಲ್ಲೂ ಮಕ ಮಾಡ್ಕೊಂಡು ಕುತ್ಕತೀಯ ನೀನು? ಮಕನೂ ದುಸೋ ಅನ್ಕೊಂಡು ಏನೋ ಕಳ್ಕೊಂಡಂಗೆ ಕುಂತ್ಕತೀಯೇ ನೀನು. ಮಕ ಮಾಡ್ಕೊಳ್ಳೋದು ಬೇಡ, ಏನು ಮಾಡ್ಕೊಳ್ಳೋದು ಬೇಡ ನೀನು. ನಡೀಗ ಬಾ, ಹೋಗ್ ಬಾ, ಹೋಗು ತಾಡು, ನಾನೇ ಬರೋಕೆ ಹೇಳ್ತೀನಿ ಮಳಿ ಮೈನ ಹೊಂಟೋಗು. ನಿಮ್ಮ ಅಣ್ಣ ಕರ್ಸ್ತೀನಿ ತಾಡು, ಬಂದ್ಬಿಟ್ಟು ಕರ್ಕೊಂಡು ಹೋಗಲಂತೆ. ಶಿವಮ್ಮ ತಪ್ಪಾಯ್ತು ಬಿಡಿ. ನೋಡಿ ನನಗೆ ಹಿಂಗೆ ಚಾಡಿ ಮಾತು ಕಟ್ಕೊಂಡು ನಾನು ಹಿಂಗೆ ಆಡ್ತಿದ್ದೆ ಹೊರ್ತು ನಾನು ಬೇಕು ಅಂತ ಹಿಂಗೆ ಆಡ್ನಿಲ್ಲ. ತಪ್ಪಾಯ್ತು ಅಂತ ಹೇಳ್ತಲ್ವಾ? ಇನ್ನೊಂದ್ಸತಿ ನಾನು ಹಿಂಗೆ ಆಡಕ್ಕಿಲ್ಲ, ನಾನು ಸಂಸ್ಬಿಡಿ. ಹೇಳ್ಕೆ ಮಾತು ಕಟ್ಕೊಂಡು ಹೇಳ್ತಿ ಮಕ್ಳು ಬಿಟ್ರು ಅಂತ ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಹಾಂ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಚಾಡಿ ಮಾತು ಕಟ್ಕೊಂಡು ನಮಗೆ ನನಗೂ ನನ್ನ ಮಗಳಿಗೂ ದೂರ ನೀನು ಉದ್ಧಾರ ಹಾಕಿಲ್ಲ ಮತ್ತೆ ನನ್ನ ನನ್ನ ಮಗಳು ಸುದ್ದಿಗೂ ನನ್ನ ಸುದ್ದಿಗೂ ಬಂದರೆ ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ನೀನು ಹಂಗನ್ನದಾಗಿ ನಾವ್ಯಾಕೆ ತೋರಾಗ್ತಿದ ನಾವ್ಯಾಕೆ ತೋರಾಗ್ತಿದ? ಅಯ್ಯೋ ತಪ್ಪಾಯ್ತು ಬಿಡಿ, ಇನ್ನೊಂದ್ಸತಿ ನಿಮ್ಮ ಸುದ್ದಿಗಳು ಮಾತಾಡಕ್ಕಿಲ್ಲ ನಾನು. ಆ ಅಮ್ಮನ ಮಾತು ಕಟ್ಕೊಂಡು ನಾನು ಏನೇನೋ ಮಾತಾಡ್ಬಿಟ್ಟೆ. ಹುಷಾರ ಒಯ್ದು ಕೂಡ ಚೆನ್ನಾಗಿಲ್ಲ ಅಂದ್ರೆ ಮಾತ್ರ ನೀನು ನಡೀತಾರೆ ನೀನು ಊರಿಗೆ. ನಾವು ತೋರಾಕ್ ಮಾಡಿರೋದು ಆಮೇಲಿಂದ ಉರುಕ್ತದಂತೂ ಯಾರು ಹೊಣೆ ಮೇಲೆ. ತಪ್ಪಾಯ್ತು ಶಿವಮ್ಮ ಅಂತ ಹೇಳ್ತಲ್ವ ನಾನು ಅಮ್ಮೆ ಬುಡಿ. ಎಲ್ಲ ಹೇಳ್ಕೆ ಮಾತು ಕಟ್ಕೊಂಡು ಕೂತಾಳೆ ಇಲ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.